ಎಲ್ರಿಗೂ ನಮಸ್ಕಾರ. ನಾನು agumbenataraj. ಈಗ nandkumarನ ವಿಷಯ ನಾವು ಮಾತಾಡೋದು, ಒಬ್ಬ ಮಹಾರಾಜನಾಗಿ, ಒಬ್ಬ ಮಂತ್ರಿಯಾಗಿ, ಆಮೇಲೆ ಒಳ್ಳೆ ಧರ್ಮಿಷ್ಠ ಕರ್ಮಿಷ್ಠ ಬ್ರಾಹ್ಮಣನ ವಿಷಯ ಅವನ ಬಗ್ಗೆ ಮಾತಾಡ್ತಾ ಇದ್ದೆ. ಇದು ಅದನ್ನೇ ಮುಂದುವರ್ಸೋದಾದರೆ ಅವನ ಬಗ್ಗೆ ನಾನು ಇತಿಹಾಸಕಾರರು ಯಾವ ಥರ ಹೇಳಿದರೆ ಅಂದರೆ, ಯಾತಕ್ಕೆ ವಾರನ್ ಹೇಸ್ಟಿಂಗ್ಸು ಅವನ ಬಗ್ಗೆ ಇಷ್ಟೊಂದು ಹಗೆ ಎತ್ಕೊಂಡಿದ್ದ ಅನ್ನೋದಕ್ಕೆ ಕಾರಣ ಬೇಕಾದಷ್ಟಿದೆ. ಆದರೆ ಅವನ ಕಥೆನೇ ಇದೆ. ಅದೇನು ಅಂದರೆ, ಸಾವಿರದ ಏಳ್ನೂರ ಎಪ್ಪತ್ತೆರಡರಲ್ಲಿ ಹೇಸ್ಟಿಂಗ್ಸು ಮೀರ್ ಜಾಫರ್ ಖಾನ್, ಮೀರ್ ಜಾಫರ್ ಅಂತ ಇದ್ನಲ್ಲ, ಮೀರ್ ಜಾಫರ್ ನವಾಬ್ನಾಗಿ ಮೀರ್ ಜಾಫರ್ ನವಾಬ್ನಾಗಿ ಅಪಾಯಿಂಟ್ ಮಾಡ್ತಾರಲ್ಲ, ಅವಾಗ ಏನಾಗುತ್ತೆ, ಈ ಮೀರ್ ಜಾಫರ್ನ ತಾಯಿ ಒಬ್ಳಿರ್ತಾಳೆ, ಅವಳ ಹೆಸರು ಮುನ್ನಿ ಬೇಗಮ್ ಅಂತ. ಮುನ್ನಿ ಬೇಗಮ್ನ ಗಾರ್ಡಿಯನ್ ಆಗಿ ಅಪಾಯಿಂಟ್ ಮಾಡ್ತಾನೆ ಹೇಸ್ಟಿಂಗ್ಸ್. ಕಾರಣ ಗೊತ್ತಿಲ್ಲ, ಅದು ಯಾಕೆ ಅಂತಲೇ ಗೊತ್ತಿಲ್ಲ, ಇತಿಹಾಸಕಾರರು ಅದ್ರ ಬಗ್ಗೆ ಕೊಟ್ಟಿಲ್ಲ, ಅದು ಯಾಕೆ ಕಾರಣ, ಯಾಕೆ ಮಾಡಬೇಕು ಇತ್ತು, ಯಾಕೆ, ಯಾಕೆಂದ್ರೆ ಅವನಿಗೆ ವಯಸ್ಸಾಗಿತ್ತು, ಆದರೂ ಗಾರ್ಡಿಯನ್ ಅಂತ ಅಪಾಯಿಂಟ್ ಮಾಡಿಬಿಡ್ತಾನೆ ಅವನು ವಾರನ್ ಹೇಸ್ಟಿಂಗ್ಸ್. ಈ nandkumarಗೆ ಅದೆಲ್ಲ ಗೊತ್ತಿರ್ತದಲ್ಲ ವಿಷಯ, ಸಿರಾಜುದ್ದೌಲನ ಆಸ್ಥಾನದಲ್ಲಿ ಇದ್ದವನು, ಮಂತ್ರಿಯಾಗಿದ್ದವನು, ಎಲ್ಲ ಗೊತ್ತಿರ್ತದಲ್ಲ, ಅವನಿಗೆ ಇದರಿಂದ ಅನುಮಾನ ಬರ್ತದೆ. ಯಾಕೆಂದರೆ ಗಾರ್ಡಿಯನ್ ಆಗೋ ಇದೇ ಇರಲಿಲ್ಲ, ಅವಶ್ಯಕತೆ ಇರಲಿಲ್ಲ, ತಾಯಿನ ಗಾರ್ಡಿಯನ್ ಮಾಡೋ ಅವಶ್ಯಕತೆ ಇರಲಿಲ್ಲ, ಯಾಕೆ ಇವನು ಮಾಡ್ದ ಅಂತ ಅವನಿಗೆ ಅನುಮಾನ ಬರ್ತದೆ. ಸೊ ಅವನೇನು ಮಾಡ್ಬಿಡ್ತಾನೆ, ವಿರೋಧ ವ್ಯಕ್ತಪಡಿಸ್ತಾನೆ, ಇದು ಆಗಬಾರ್ದು ಅಂತ. ಸೊ ಈ ಇಂಗ್ಲೀಷ್ ಕಂಪ್ನಿಯ ಆಡಳಿತ ಸಮಿತಿಗೆ ದೂರು ನೀಡಿದ nandkumar, ಇದು ತಪ್ಪು, ಮಾಡಬಾರ್ದು, ಅವಳು ಅವಳಿಗೆ ಯಾಕೆ ಕೊಡಬೇಕು, ಗಾರ್ಡಿಯನ್ ಅಂತ ಯಾಕೆ ಮಾಡಬೇಕು. ದೂರು ಯಾವ ಥರ ಇತ್ತು ಅಂತಂದರೆ, ಹೇಸ್ಟಿಂಗ್ಸು ಆ ಮುನ್ನಿ ಬೇಗಮ್ ಇದ್ದಾಳಲ್ಲ, ಆ ಮುನ್ನಿ ಬೇಗಮ್ನಿಂದ ಲಂಚ ತಗೊಂಡ್ಬಿಟ್ಟಿದ್ದಾನೆ, ದುಡ್ಡು ತಗೊಂಡ್ಬಿಟ್ಟು ಅವಳನ್ನ ಅಪಾಯಿಂಟ್ ಮಾಡಿದ್ದಾನೆ ಅಂತ ಹೇಳ್ತಾನೆ. ಅದು ಹೇಸ್ಟಿಂಗ್ಸಿಗೆ ಭಾಳ ಕೋಪ ಬಂದ್ಬಿಡ್ತದೆ, ಲಂಚ ತಗೊಂಡಿದ್ದೇನೆ ಅಂತ ಬಂದ ಕೂಡಲೇ ಇವನಿಗೆ ಕೋಪ ಬಂದ್ಬಿಡ್ತದೆ. ಆ ಆಪಾದನೆ ಹೇಗಿದ್ರು ಅವನ ಮೇಲೆ ಬಂತು, ಹೇಸ್ಟಿಂಗ್ಸ್ ತಿರಸ್ಕಾರ ಮಾಡ್ಬಿಡ್ತಾನೆ ಅದು. ಮುನ್ನಿಗೆ ಬೇಗಮ್ ಇರ್ತಾಳೆ, ಅವಳು ಕೂಡ ಹೇಳ್ತಾಳೆ, ನಾನು nandkumarನ ಹೇಳಿದ್ರೆ ಸುಳ್ಳು, ನಾನೇನು ತಗೊಂಡಿಲ್ಲ ದುಡ್ಡು ಹಾಗೆ ಅಂತ ಅವಳು ಕೂಡ. ಆದರೆ nandkumar ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅವನು ಒಂದು ಪತ್ರ ಇದೆ ನನ್ನ ಹತ್ರ, ಮುನ್ನಿ ಬೇಗಂ ಹೇಸ್ಟಿಂಗ್ಸ್ ಬರೆದ ಪತ್ರದಲ್ಲಿ ಲಂಚ ನೀಡಿದ ಬಗ್ಗೆ ಉಲ್ಲೇಖವಿದೆ ಎಂದು ಹೇಳಿ ಆ ಪತ್ರವನ್ನು ಸಮಿತಿಗೆ ಸಾಕ್ಷಿಯಾಗಿ ನೀಡಿಬಿಡ್ತಾನೆ. ಸಾಕ್ಷಿ ಕೊಡ್ತಾನೆ ಅವನು. ಆ ಪತ್ರ ಹೇಗೇನ್ ಖೋಟ ಅಂತ ಹೇಳ್ತಾನೆ ಅವನು. ಪತ್ರ ಖೋಟ ಆಗಿದೆ, ಇದು ನಾನು ಇದು ಸರಿ ಇಲ್ಲ ಇದು. ಕೊನೆಗೆ ಅದು ಮುಂದೆ ಹೋಗಿ ಹೋಗಿ ಮುನ್ನಿ ಬೇಗಮನ್ನ ವಜಾರು ಮಾಡಿಬಿಡ್ತಾರೆ. ಯಾಕಂದರೆ ಅವರು ಸ ಖೋಟ ಅಂತ ಗೊತ್ತಾಯ್ತೋ ಅಥವಾ ನಿಜ ಅಂತ ಗೊತ್ತಾಯ್ತೋ ಅದ್ರ ಬಗ್ಗೆ ಗೊತ್ತಿಲ್ಲ. ಅದು ಒಟ್ಟಾರೆ ಮುನ್ನಿ ಬೇಗಮ್ನ ವಜಾ ಮಾಡ್ತದೆ ಸಮಿತಿ. ವಾರನ್ ಹೇಸ್ಟಿಂಗ್ಸ್ಗೆ ಭಯಂಕರ ಕೋಪ ಬರಂಬಿಡ್ತದೆ. ಏನಪ್ಪ ಇದು, ನನ್ನ ಮಾತು ಕೇಳಲಿಲ್ವಲ್ಲ, ಸಮಿತಿ ಕೂಡ ಈ ನಂದಕುಮಾರ್ನ ಮಾತು ಕೇಳ್ತಲ್ಲ ಅಂತ ಹೇಳಿ. ಸೊ ಅವಾಗ ಆ ಕೋಪ ಪ್ರತೀಕಾರ ತಗೊಳ್ಳೋಕ್ಕೆ, ಆ ಕೋಪದಿಂದ ಅವನು ಹುಚ್ಚೆದ್ಬಿಟ್ಟು ಪ್ರತೀಕಾರ ತಗೊಳ್ತಕ್ಕ ಕಾದು ಕುಳಿತಿದ್ದಂತೆ. ಇಂಗ್ಲೀಷ್ನವ್ರಿಗೆ ಮನಸ್ಸಿನಲ್ಲೆಲ್ಲ ಈ ವಾರನ್ ಹೇಸ್ಟಿಂಗ್ಸ್ ಎದುರಿಗೆ ಒಬ್ಬ ರಾಜ, ಲೋಕಲ್ ರಾಜ, ಒಬ್ಬ ಮಂತ್ರಿ, ಒಬ್ಬ nandkumar ಅನ್ನೋನು ಇಷ್ಟೆಲ್ಲ ಗಲಾಟೆ ಮಾಡ್ಬೇಕಾದ್ರೆ ಅವ್ರಿಗೂ ಬೇಜಾರಾಯ್ತು. ಈಗ nandkumar ಪರವಾಗಿ ಆ, ವಾಸ ಮಾಡೋಕ್ಕೆ ನಮ್ಮಲ್ಲಿ ಲಾಯರ್ಗಳು ಇರ್ಲಿಲ್ವಲ್ಲ, ಆಗ ಲಾಯರ್ ಅನ್ನೋರು ಒಂದು ಇದೇ ಇರಲಿಲ್ಲ, ಒಂದು ವೃತ್ತಿನೇ ಇರಲಿಲ್ಲ. ಸೊ ಲಾಯರ್ಗೂ ಕೂಡ ಇಂಗ್ಲೆಂಡಿಂದ ಕರ್ಸ್ಕೋಬೇಕಾಗಿತ್ತು. ಸೊ nandkumarಗೆ ವಾದ ಮಾಡೋಕ್ಕೋಸ್ಕರ ಒಬ್ಬ ಇಂಗ್ಲೆಂಡಿಂದ ಬರ್ತಾನೊಬ್ಬ, ಅವನ ಹೆಸರು ಫರೇರ್ ಅಂತ ಆಗಿದೆ. ಅವನು ಕೇವಲ ಒಂದು ವರ್ಷದಿಂದ ಅವನು ಬಂದಿದ್ದ ಈ Kalkatta ಲಾಯರ್ಗಿರಿ ಮಾಡೋಕ್ಕೆ. ಅವನಿಗೆ ನೇಮಿಸ್ಬೋದು, ಸರ್ಕಾರನೇ ನೇಮಿಸ್ತ, ನೀನು ಅವನ ಪರವಾಗಿ ಡಿಫೆನ್ಸ್ ಲಾಯರ್ ಆಗಿ ನೀವು ಮಾಡಪ್ಪ ಅಂತ. ಅವನು ಪಾಪ ಕಲ್ಕತ್ತಾದಲ್ಲಿ ನಾಲ್ಕು ವರ್ಷ ಕೆಲಸ ಮಾಡ್ತಾನೆ, ಲಾಯರ್ಗಿರಿ ಮಾಡ್ತಾನೆ, ಒಂದು ಅರವತ್ತು ಸಾವಿರ ಪೌಂಡು ಸಂಪಾದಿಸ್ತಾನೆ, ವಾಪಸ್ಸು ಇಂಗ್ಲೆಂಡ್ಗೆ ಹೋಗ್ತಾನೆ. ಆದರೆ ಅವನ ಎಷ್ಟೇ ಅವನು ವಾದ ಮಾಡಿದ್ರು ಕೂಡ ಅದು ಆಗಲಿಲ್ಲ. ಕೊನೆಗೆ ಅಪ್ಪಟ ಸಂಪ್ರದಾಯ ಬದ್ಧ ಬಂಗಾಳಿ ಬ್ರಾಹ್ಮಣ ಬ್ರಾಹ್ಮಣನಾದ nandkumarನ ಸೆರೆಮನೆಯಲ್ಲಿ ಅನ್ನ ನೀರು ಎಲ್ಲ ತ್ಯಜಿಸಿ, ಯಾಕಂದರೆ ಬ್ರಾಹ್ಮಣ ಅಲ್ಲಿ ಬೇರೆಯವ್ರು ಮಾಡಿ ತಿನ್ನೋಂಗಿಲ್ಲ, ತಾನೇ ಮಾಡ್ಕೋಬೇಕು ಅನ್ ಅವನು ಹೇಳ್ತಾನೆ, ನನಗೊಂದು ಸಪ್ರೇಟಾಗಿ ಒಂದು ರೂಮ್ ಕೊಡಿ ಅಥವಾ ಒಂದು ಕೊಟ್ಟಿಗೆ ಕೊಡಿ ಅಥವಾ ಕುಟೀರ ಕೊಡಿ, ಅದು ಏನೇ ಮಾಡಿ, ನಾನು ಈ ಥರ ಎಲ್ಲ ಜೀವನ ಮಾಡೋಕ್ಕಾಗಲ್ಲಪ್ಪ, ನಾನು ರಾಜ ಆದವನು, ನಾನು ಒಬ್ಬ ಧರ್ಮಿಷ್ಠ ಧರ್ಮಿಷ್ಠ ಬ್ರಾಹ್ಮಣ, ನಾನು ನನಗೆ ಯಾಕೆ ಈ ಥರ ತೊಂದರೆ ಕೊಡ್ತೇನೆ ಅಂತ ಎಷ್ಟೆಷ್ಟೋ ಕೇಳ್ತಾನೆ. ಏನು ಮಾಡೋದ, ಕೊನೆಗೆ ಅವನ ಅನ್ನ ನೀರು ತ್ಯಜಿಸ್ಬಿಡ್ತಾನೆ. ನಾನು ಉಪವಾಸ ಇರ್ತೀನಿ, ನನಗೆ ಯಾವ ಥರ ನಾನು ಬೇರೆಯವ್ರು ಮಾಡಿದ ಅನ್ನ ತಿನ್ನಲ್ಲ, ನಾನೇ ತಿನ್ನಬೇಕು, ನಾನೇ ಮಾಡ್ಕೋಬೇಕು, ನಾನು ಭಾಳ ಮಡಿ ಅಂತ ಹೇಳಿ. ಸೊ ಮಡಿ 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 ಅಂತ ಒದ್ದಾಡ್ತಾ ಇದ್ದ. ಆ ಮಡಿಗೋಸ್ಕರ ಅವನು ಅನ್ನ ನೀರು ಬಿಡ್ತಾನೆ. ಅದನ್ನ ನೋಡ್ಲಾರ್ದೆ ಕೊನೆಗೆ ಅವರೇನೆ ಬ್ರಿಟಿಷ್ನವರು ಅವನು ಒಂದು ಸೆರೆಮನೆ ಹಿಂದ್ಗಡೆನೆ ಒಂದು ಕುಟೀರಿ ಥರ ಒಂದು ಡೇರಾ ಒಂದು ಇದು ಕಟ್ತಾರೆ. ಕಟ್ಬಿಟ್ಟು ಒಂದು ಅಲ್ಲಿ ಇರ್ತಾರೆ ಅವನಿಗೆ. ಸರ್ ಅಲ್ಲಿ ಇಟ್ಟ ಮೇಲೆ ಅವನು ಅಲ್ಲೂ ಕೂಡ ಅವನು ಮಾಡ್ಕೊಳ್ಳೋಕೆ, ಅಡುಗೆ ಮಾಡ್ಕೊಳ್ಳೋಕ್ಕಾಗಲಿ ಏನು ಮಾಡ್ಕೊಳ್ಳೋಕೆ ಕಷ್ಟ ಆಗ್ತತೆ. ಸೊ ಉಪವಾಸದಲ್ಲೇ ಇರ್ತಾನೆ. ಕೊನೆಗೆ ಅವನ ಭಕ್ತರು ಕೆಲವರೆಲ್ಲ ಬಂದ್ಬಿಟ್ಟು ಅವ್ರು ಬಂದ್ಬಿಟ್ಟು ಅವನಿಗೆ ಮಿಠಾಯಿ ಗಿಠಾಯಿ ತಂದು ಕೊಟ್ಟು, ಸ್ವಲ್ಪ ನೀ ತಿನ್ನಪ್ಪ, ಇದು ನಾವೇ ಮಾಡಿದ್ದು, ಮನೆಯಿಂದ ಮಾಡಿದ್ದು ಅಂತ ಕೊಟ್ಟು ಅವನಿಗೆ ಬದುಕಿಸ್ತಾರೆ. ಅದನ್ನು ತಿನ್ಕೊಂಡು ಹಂಗೂ ಹಿಂಗೂ ಇರ್ತಾನೆ ಅವನು.
ಅವನು ಒಬ್ಬ ಮನೋ ಸ್ಥೈರ್ಯ ಹೊಂದಿದ್ದ ಅಂತ ಹೇಳಿದಾಗ ಒಬ್ಬ ಪ್ರತ್ಯಕ್ಷ ದರ್ಶಿಯ ಲೇಖನೆಯಲ್ಲಿ ಈ ಥರ ಬಂದಿದೆ ಅಂತ ನೋಡಿ. ಒಬ್ಬ ಇಂಗ್ಲೀಷ್ನವನೇ ಅವನ್ನ ಅಬ್ಸರ್ವ್ ಮಾಡಿದಾಗ ಅವನು ಈ ಥರ ಹೇಳಿದ್ದಾನೆ, his composure was wonderful, not a sigh escaped him, nor the smallest alteration of voice or countenance, though I understood he had not many hours before taken a solemn leave of his son-in-law, Roy Radicum. I found myself so much sec- second to him in firmness that I could stay no longer ಅಂತ. ಅವನು ಯಾರು ಅಂದರೆ ಅವನಿಗೆ ಗಲ್ಲಿಗೆ ಹಾಕಕ್ಕೆ ನೇಮಕ ಮಾಡಿರ್ತಾರಲ್ಲ ಒಬ್ಬನ ಅಧಿಕಾರಿ, ಇಂಗ್ಲೀಷ್ ಅಧಿಕಾರಿನ, ಅವನು ಪ್ರತ್ಯಕ್ಷದರ್ಶಿಯಾಗಿರ್ತಾನೆ. ಯಾವ ಥರನೂ ಅವನ ಮನಸ್ಸಿನ ಮನ ಮನಸ್ಸಿನಲ್ಲಾಗಲಿ ಮುಖದಲ್ಲಾಗಲಿ ಚರ್ಯೆಯಲ್ಲಾಗಲಿ ಯಾವುದ್ರಲ್ಲೂ ಅವನು ಬೇಸರ ತೋರಿಸಲಿಲ್ವಂತೆ, ಯಾವ್ದು ದೃಢ ಮನಸ್ಸಿಂದೇ ಇದ್ದಂತೆ, ಧೈರ್ಯವಾಗಿ ಅವನು ಸಾವನ್ನು ಎದುರಿಸಿದ್ನಂತೆ. ಅವನು ಅದನ್ನು ಹೇಳ್ತಾನೆ, there is no lingering about him, no affected delay. He came cheerfully into the room, made the usual salaam, but would not sit till I took a chair near him. Seeing somebody look at a watch, he got up and said he was ready for execution. And immediately turning to three Brahmins who were to attend and take care of his body, he embraced them all closely, but without the least mark of melancholy or depression on his part, while they were in agonies of grief and despair. I did not observe the smallest discomposure in his countenance or manner at the time of the gallows or any of the ceremonies passing about it ಅಂತ ಹೇಳ್ತಾನೆ ಅವನು. ದಾಖಲಿಸ್ತಾನವನು. ಅಷ್ಟು ಮನೋಸ್ಥೈರ್ಯ ಇಟ್ಕೊಂಡಿದ್ದಂಥವನು, ಸಾವು ಹತ್ರ ಇದೆ ಅಂದರೂ ಕೂಡ ನಾವು ಅದ್ರ ಬಗ್ಗೆ ಯಾವ ಥರನೂ ಬೇಸರ ಮಾಡ್ಕೊಳ್ದೆ ನಗ್ ನಗುತ್ತಾನೆ ಅವನು ಸಾವನ್ನು ಎದುರಿಸ್ತಾನಂತೆ. ಈ ಬರೀ ಈ ಥರ ಹೇಳ್ದವನು ಇಂಗ್ಲೀಷ್ನಲ್ಲಿ ಬರ್ದ್ನಲ್ಲ, ಅವನ ಹೆಸರು ಮ್ಯಾಕ್ ಬಿ ಅಂತ ಹೇಳಿದ್ದಾರೆ. ಅವನು ನಗರದ ಶರೀಫ್ ಆಗಿದ್ದಂತೆ. ಅವನು ಇದನ್ನು ಬರ್ಕೊಂಡಿದ್ದಾನೆ, ಅವನೇ ಹೇಳ್ಕೊಂಡಿದ್ದಾನೆ, ಇದು ಭಾಳ ಅನ್ಯಾಯ ಆಗ್ಬಿಟ್ಟಿದೆ, ನಾನೇನು ತಪ್ಪು ಮಾಡಿಲ್ಲ ಅಂತ ಪದೇ ಪದೇ ಹೇಳಿದ nandkumar ಧೈರ್ಯ, ಸಾವಧಾನ, ನಿಶ್ಚಲತೆ, ಅಮೋಘ ಚಿತ್ತಸ್ವಾಸ್ಥ್ಯ, ಮನಸ್ಸಿಂದ ಗಲ್ಲಿಗೇರಿದ್ದು ಪ್ರಾಯಶಃ ಒಬ್ಬ ಕಳಂಕರಹಿತ ವ್ಯಕ್ತಿ ಜ್ಞಾನದಿಂದಲೂ ಇಂದ್ರಿಯಗಳನ್ನು ಗೆದ್ದು ಎಲ್ಲವನ್ನೂ ಸಮಚಿತ್ತನಾಗಿ ನೋಡುವಂತಾದ ವಿವೇಕಿಯಾದ ಯೋಗಿ ಥರ ಹೊರಹೊಮ್ಮಿದ ಎಂದು ಹೇಳ್ತಾರೆ, ಹೇಳಲಾಗಿದೆ. ಇದು ನಿಜವಾಗಲೂ ಅವನು ಎಲ್ಲರಿಗೂ ನಾನು ಮುಂದೆ ನಾನು ವಿದಾಯ ಹೇಳ್ತಾನೆ. ಅವನು ಅವನ ಇಂಗ್ಲೀಷ್ ಫ್ರೆಂಡ್ಸ್ಗೂ ವಿದಾಯ ಹೇಳ್ತಾನೆ. ಜೀವನ ಚರಿತ್ರೆ ಓದುವಾಗ ಇವನ ನಡವಳಿಕೆಯನ್ನು ನಾವು ಗಮನಿಸುವಾಗ, ನನ್ನ ವೈಯಕ್ತಿಕವಾಗಿ ನಾನು ಹೇಳೋದಾದರೆ, ಇದು ಯಾತಕ್ಕೆ ತಾನೊಬ್ಬ ಇನ್ನೊಬ್ಬರ ಕೈ ಕೆಳಗೆ ದುಡಿತಿದ್ದೀನಿ, ಪರಕೀಯರ ಕೈ ಕೆಳಗೆ ದುಡಿ ದುಡಿತಾ ಇದ್ದೀನಿ, ಅವರ ನ್ಯಾಯಪಾಲನೆಗೆ ಒಳಗಾಗಿದ್ದೀನಿ, ನಾನು ಮಾಡಿಲ್ಲದೆ ತಪ್ಪಿಗೂ ತಪ್ಪು ತಪ್ಪಾದ್ರೂ ಕೂಡ ಅಷ್ಟು ಅಂಥ ಘೋರ ತಪ್ಪೇನು ಮಾಡಿಲ್ಲ, ಅದು ಇಂಗ್ಲೀಷ್ನವ್ರದ್ದು ಅನುಭವ ಮಾಡಿದಂಥ ಒಂದು ನ್ಯಾಯ ಪದ್ಧತಿನ ಇಲ್ಲಿ ಯಾಕೆ ಹಾಕಬೇಕು, ಅದೆಲ್ಲ ಅವನ ಮನಸ್ಸಿನಲ್ಲಿ ಬರಲ್ಲ. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮನಸ್ಸಿಗೆ ಕಾಡೋದೇನಪ್ಪ ಅಂತಂದರೆ, ಇವರಿಗೆ ಯಾರಿಗೂ ತಮ್ಮ ನೆಲ, ತಮ್ಮ ದೇಶ, ತಮ್ಮ ನಾಡು, ತಮ್ಮ ಭಾಷೆ, ತಮ್ಮ ಸಂಸ್ಕೃತಿ, ತಮ್ಮದೇ ಆದ ಒಂದು ಇದಿದೆ, ಅದ್ರ ಬಗ್ಗೆ ಅವನಿಗೆ ಯೋಚನೆ ಬರಲೇ ಇಲ್ವಲ್ಲ ಅಂತ. ಅದು ಭಾಳ ಇಷ್ಟೊಂದು ಮಡಿ ಇಟ್ಕೊಂಡವನು, ಈ ಪೂಜೆ ಪುನಸ್ಕಾರ ಇದೆಲ್ಲ ಮಾಡಿದವನು, ನಮ್ಮ ತಾಯಿನಾಡು, ತಮ್ಮ ನೆಲಾನ ನಾವು ನಾ ತಾಯಿ ಅಂತ ಮಾತೃಭೂಮಿ ಅಂತ ಕರಿತೀವಿ, ಎಲ್ಲ ಮಾಡ್ತೀವಿ, ಅದನ್ನು ರಕ್ಷಣೆ ಮಾಡಬೇಕು, ನಾ ಅದನ್ನು ಅದಕ್ಕೋಸ್ಕರ ನಾವು ಒದ್ದಾಡಬೇಕು ಅನ್ನೋ ಭಾವನೆ ಅವನಿಗೆ ಬರಲಿಲ್ವಲ್ಲ. ಆ ಮಡಿ ಅಂತ ಹೇಳ್ದವನು ತಮ್ಮ ಪುಣ್ಯ ಭೂಮಿ, ನೆಲ, ಜಲ, ಗಾಳಿ ಎಲ್ಲವೂ ಪರಕೀಯ ಪರಧರ್ಮೀಯರಿಂದ ಅಪವಿತ್ರವಾಗಿದೆ ಅಂತ ಕೂಡ ಅವ್ರ ಮನಸ್ಸಿನಲ್ಲಿ ಬರಲಿಲ್ವ? ಅದಕ್ಕೋಗಿ ಯಾಕೆ ಯಾಕೆ ಹೋರಾಟ ಮಾಡಲಿಲ್ಲ? ಆ ದಾಸರಾಗಿ, ಪರಕೀಯರ ದಾಸರಾಗಿ, ಗುಲಾಮರಾಗಿ ಅವರು ನೀಡಿದ ಹಣಕಾಸು, ದ್ರವ್ಯ, ಆಭರಣ ಅಪವಿತ್ರವಾಗಿದ್ದ ಭಾವನೆ ಉಂಟಾಗದೆ ಕೇವಲ ದೈಹಿಕ ಸಂಪರ್ಕ ಅಪವಿತ್ರ ಎಂದು ನಂಬಿ ಜೀವನ ಸಾಗಿಸಿದ nandkumar ತನ್ನ ಸಾವಿಗೆ ಕಾರಣರಾದ ಪರಕೀಯ ಇಂಗ್ಲಿಷ್ ಆಡಳಿತಗಾರರ ಬಗ್ಗೆ ಕ್ರೋಧ, ದ್ವೇಷ ಉಂಟಾಗದಿದ್ದು ಒಂದು ರೀತಿಲಿ ಆಶ್ಚರ್ಯ ತರ್ತದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮನ್ನ ಆಳ್ತಾ ಇರೋರು ಯಾರೋ ಬೇರೆಯವರು, ಅವ್ರ ಕೈಗಳಿಗೆ ನಾವ್ಯಾಕೆ ಆಡಿಸ್ಕೋಬೇಕು, ನಾವು ಸ್ವತಂತ್ರ ಆಗಿರೋಣ ಅಂತ ಭಾವನೆ ಯಾಕೆ ಹುಟ್ಟಲಿಲ್ಲ ಅವನ ಮನಸ್ಸಿನಲ್ಲಿ ಅನ್ನೋದು ಅದೊಂದು ಒಂದು ಪ್ರಶ್ನೆ ಯಾಕೆ ಕಾಡ್ತಾ ಇದೆ. ಸಂಸ್ಕೃತದಲ್ಲಿ ಫಸ್ಟ್ ಕ್ಲಾಸ್ ಒಂದು ಇದೇ ಮಾಡಿ ಭಾಳ ಚೆನ್ನಾಗೇ ಒಂದು ಶ್ಲೋಕ ಇದೆ, ಒಂದು ಸ್ತೋತ್ರ ಇದೆ, ಒಂದು ಯುಕ್ತಿ ಇದೆ, ಒಂದು ಉದಾಹರಣೆ ಇದೆ, ಎಲ್ಲ ಇದೆ. ಅದೇನು ಅಂದರೆ, ಶಾಸ್ತ್ರವನ್ನು ರಕ್ಷಿಸಲು ಶಸ್ತ್ರವನ್ನು ಹಿಡಿಯಬೇಕು ಎಂದು ಸಂಸ್ಕೃತ ನೀತಿ. ಆದ್ರೆ ಆ ಮಂತ್ರ ಬೇಕಾದ ಜನ ಬ್ರಾಹ್ಮಣರಿಗೆ ಅರ್ಥ ಇದೆ, ಅದು ಓದಿರ್ತಾರೆ, ಇದೆಲ್ಲ ಮಾಡಿರ್ತಾರೆ. ಆದರೆ ಬಂಗಾಳಿ ಬ್ರಾಹ್ಮಣರು ಮಾತ್ರ ಶಸ್ತ್ರ ಹಿಡಿದು ಹೋರಾಡದಿದ್ದು ದುರಂತವಾಯಿತು ಅಂತ ಹೇಳ್ಬೋದು ಇವನು ಒಂದು ಒಂದು ಉದಾಹರಣೆಯಲ್ಲಿ. ಆಮ್, ಇಂತಹ ಮಹಾನುಭಾವನನ್ನು ಕ್ಷುಲ್ಲಕ ಕಾರಣಕ್ಕೆ ಸಾರ್ವಜನಿಕವಾಗಿ ಗಲ್ಲಿಗೆ ಏರಿಸುವ ಕ್ರಮ ನಡೆದಿದ್ದ ಜನರಲ್ಲಿ ಭಯಭೀತಿ ಆಯಿತು. ಆದರೆ ಅವರಲ್ಲಿ ಯಾರಿಗೂ ಪ್ರತೀಕಾರ ತಗೋಬೇಕು, ನಾವು ಹೋರಾಡಬೇಕು, ಅಮಾಯಕವನ್ನು ಸಾಯಿಸ್ಬಿಟ್ರಲ್ಲ ಅನ್ನೋ ಭಾವನೆ ಬರಲೇ ಇಲ್ಲ ಅವ್ರಿಗೆ ಯಾರಿಗೂ. ಅವರಿಗೆಲ್ಲ ಸುಮ್ಮನೆ ಅಯ್ಯಯ್ಯೋ ಅನ್ಯಾಯ ಆಗೋಯ್ತು, ಅನ್ಯಾಯ ಆಗೋಯ್ತು ಅಷ್ಟೇ, ಹೊರಟೋಗ್ಬಿಟ್ರು ಎಲ್ಲರೂ, ಅವ್ರ ಪಾಡಿಗೆ ಹೊರಟೋಗ್ಬಿಟ್ರು. ಸೊ ಇದು ಈ ಒಂದು ಕಟ್ಲೆ ಇಂಗ್ಲೆಂಡ್ನ ಪಾರ್ಲಿಮೆಂಟ್ನಲ್ಲಿ ಕೂಡ ಪ್ರತಿಧ್ವನಿ ಆಯ್ತಂತೆ. ಅದು ಇದು ಮುಖ್ಯ ನ್ಯಾಯಾಧೀಶ ಇಂಪಿ ಇಂಪಿಯ ಇಂಪಿ ಇದ್ನಲ್ಲ, ಅವನ್ ತಾನೇ ಇದನ್ನು ಕೊಟ್ಟಿದ್ದು, ನ್ಯಾಯಾಧೀಶ ನ್ಯಾಯ ಇದು ಮಾಡಿದ್ದು. ಆವಾಗ ಪಾರ್ಲಿಮೆಂಟಲ್ಲಿ ಕೂಡ ಅವನ ವಿರುದ್ಧ ಪಾರ್ಲಿಮೆಂಟ್ನಲ್ಲಿ ಅವರು ದೋಷಾರೋಪ ಹೊರಿಸಿದ್ರಂತೆ, ತೀರ್ಮಾನಿಸಿದ್ರು. ಸೊ ಅವ್ರಿಗೆ ಬಿಟ್ಕೊಡ್ಲಿಲ್ಲ ಅವರು ಇಬ್ಬರನ್ನೂ. ಅವ್ರಿಗೆ ಗೊತ್ತಾದರೂ ಕೂಡ ಅವ್ರು ಬಿಟ್ಕೊಡ್ಲಿಲ್ಲ. ಅವರು ಇವ್ರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದರೂ ಕೂಡ ಇಂಗ್ಲೀಷ್ ಪಾರ್ಲಿಮೆಂಟು ಅವ್ರಿಗೆ ಏನು ಇದು ಮಾಡಲಿಲ್ಲ, ಹಾರ್ಮ್ ಹಾರ್ಮ್ ಮಾಡಲಿಲ್ಲ ಅದು. ಸೊ ಈ ಪ್ರಕರಣದ ಬಗ್ಗೆ ನಾವು ಮಾತಾಡೋದಾದರೆ ನಂದಕುಮಾರ್ದು ಅದು ಇತ್ ನಮ್ಮ ಇತಿಹಾಸ ಪುಟದಲ್ಲಿ ನಾವು ಓದೋದಿಲ್ಲ, ನಮ್ಮಲ್ಲಿ ಬರಲಿಲ್ಲ ಅದು. ಬಟ್ ಇದು ನಮಗೊಂದು ಪಾಠ ಕಲಿಸುತ್ತೆ. ಅದಕ್ಕೆ ನಾನು ಪ್ರತ್ಯೇಕವಾಗಿ ಒಂದು ಎಪಿಸೋಡ್ ಮಾಡಿದ್ದೀನಿ ಇದನ್ನು. ನಂದಕುಮಾರ್ನಿಂದ ನಾವು ಏನು ಕಲಿಬೋದು ಅಂತಂದರೆ, ಪಾಠ ಕಲಿಬೇಕು, ಇತಿಹಾಸದಿಂದ ಪಾಠ ಕಲಿಬೇಕು ಅಂತ ಹೇಳ್ತೀವಲ್ಲ, ಅಂದರೆ ನಮಗೆ ನಮಗೆ ದೇಶಾಭಿಮಾನ, ದೇಶ ಮುಖ್ಯ, ನಮ್ಮ ಬ್ರಾಹ್ಮಣಿಕೆ ಮುಖ್ಯ ಅಲ್ಲ, ಅಥವಾ ನಮ್ಮ ಕಲ್ಚರ್ ಮುಖ್ಯ ಅಲ್ಲ, ಅಥವಾ ಯಾವುದೂ ಮುಖ್ಯ ಅಲ್ಲ. ನಮಗೆ ದೇಶ, ನಮ್ಮ ನೆಲ, ನಮ್ಮ ದೇಶ ಇದು. ನಮ್ಮ ದೇಶನ ಬೇರೆಯವ್ರು ಆಕ್ತಿ ಆಕ್ರಮಿಸ್ಕೊಂಡು ಆಳ್ತಾ ಇದ್ದಾರೆ, ನಾವು ನಾವೇ ಆಳ್ಕೋಬೇಕು. ಆ ಸ್ವತಂತ್ರ ಅನ್ನೋದೊಂದು ಪದಕ್ಕೆ ಅರ್ಥ ತಿಳ್ಕೊಳ್ಬೇಕು, ಅದೇ ಮುಖ್ಯ. ನಮ್ಮ ಮನೆ ಮುಖ್ಯ, ನಮ್ಮ ಎಲ್ಲ ಮುಖ್ಯ. ನಮ್ಮ ಮನೆನೇ ಇಲ್ಲದೆ ಹೋದರೆ, ನಮ್ಮ ದೇಶನೇ ಇಲ್ಲದೆ ಹೋದರೆ ನಾವು ಏನು ಕಲ್ಚರು, ನಮ್ದು ಏನು ಸಂಸ್ಕೃತಿ, ಏನು ಭಾಷೆ ಇಟ್ಕೊಂಡ್ರೆ ಏನು ಉಪಯೋಗ? ಅದನ್ನು ನಾವು ತಿಳ್ಕೊಳ್ಳೇ ಇಲ್ವಲ್ಲ. ಅದು ಮೊದಲಿಂದನೂ ಇಂದಿಗೂ ಅದು ನಾವು ಎಷ್ಟೋ ಜನ ತಿಳ್ಕೊಂಡಿಲ್ಲ, ಎಷ್ಟೋ ನಮಗೆ ಅದ್ರ ಬಗ್ಗೆ ಏನೋ ಅಷ್ಟು ಒಂದು ಗಂಭೀರವಾಗಿ ನಾವು ಯೋಚನೆ ಸ್ಥಿತಿಲಿಲ್ಲ. ಅದಕ್ಕೋಸ್ಕರನೇ ನಾನು ಈ ಪ ಇದನ್ನ ಇದು ಈ ಎಪಿಸೋಡ್ನ ಮಾಡ್ತಾ ಇರೋದು. ಯಾಕೆಂದರೆ ನಮಗೆ nandkumar ಅಂತವ್ರು ಬೇಕು, ಆದರೆ ನಂದಕುಮಾರ್ನಿಂದ ಜಾಸ್ತಿಯಾಗಿ ಅದಕ್ಕೂ ಮಿಗಿಲಾಗಿ ದೇಶಾಭಿಮಾನ ಇಟ್ಕೊಳ್ಳೋಣ. ನಮಗೆ ಕೇವಲ ನಮ್ಮ ಬ್ರಾಹ್ಮಣಿಕೆ ಆಗಲಿ, ನಮ್ಮ ಜಾತಿ ಆಗಲಿ, ನಮ್ಮ ಧರ್ಮ ಆಗಲಿ, ನಮ್ಮ ಕರ್ಮ ಆಗಲಿ, ನಮ್ಮ ಒಂದು ಸಂಸ್ಕೃತಿ ಆಗಲಿ, ಅದೆಲ್ಲ ಅದೆಲ್ಲ ಉಳಿಸ್ಕೊಳ್ಬೇಕಾದ್ರೆ ನಾವು ದೇಶ ಗಟ್ಟಿ ಹೇಗಿದ್ರೆ ತಾನೇ ನಾವು ಇದೆಲ್ಲ ಮಾಡ್ಬೋದು. ಕೋಟೆನೇ ಭದ್ರ ಇಲ್ಲದೆ ಆದ್ಮೇಲೆ ನಾವು ಯಾವ ಥರ ನಾವು ಇಟ್ಕೊಂಡ್ರೆ ಏನು ಪ್ರಯೋಜನ? ನಮ್ಮ ದೇಶದಲ್ಲಿ ಆಗ್ತಾ ಇರೋದು ಅದೇನೆ. ನಾವು ನಮ್ಮ ಮೊದಲಿಂದನೂ ನಮಗೆ ದೇಶಾಭಿಮಾನ ಮೂಡಲಿಲ್ಲ. ಆ ಒಂದು ನಂದಕುಮಾರ್ಗೂ ಕೂಡ ಅದೇ ಪದ್ಧತಿ. ಅವನು ಚೆನ್ನಾಗಿ ಆಳ್ತಾ ಇದ್ದ, ಚೆನ್ನಾಗಿ ಎಲ್ಲರೂ ಅವ್ರನ್ನ ನಿಷ್ಠೆಯಿಂದ ದುಡಿದ್ಬಿಟ್ಟ ಅವನು. ಅವರು ಗೌರವ ಕೊಟ್ಬಿಟ್ಟು ಅವನಿಗೆ ಬಲವಂತದ ಮಾತಾಡ್ತಾರೆ, ಆವಾಗಲೂ ಮಾಡಲಿಲ್ಲ ಅವನಿಗೆ. ಹಂಗೆ ಮಾಡ್ಕೊಪ್ಪ, ನೀನೇನು ಬೇಕಾದ್ರೂ ಮಾಡು, ಒಟ್ಟು ನಿಷ್ಠೆಯಿಂದ ಇರು ಅಷ್ಟೇ, ನಾವು ಹೇಳ್ದಂಗೆ ಕೇಳ್ಕೊಳ್ಳು, ನೀ ನಮ್ಮ ಹೇ ಏನು ಹೇಳ್ತೀನೋ ಅದನ್ನು ಮಾಡು, ಹಂಗೆ ಅದನ್ನು ಮಾಡ್ಕೊಂಡು ಹೋದ ಅವನು. ನೀನು ರಾಜ, ನೀನು ಮುಸ್ಲಿಮ್ ಆಗು, ಯುರೋಪ್ನವನಾಗು, ಏನೇ ಆಗಲು ನನಗೆ ಗೊತ್ತಿಲ್ಲ, ಒಟ್ಟಾರೆ ನಾನು ಹೇ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂದ್ಕೊಂಡು ಆ ಥರ ನಿಷ್ಠತೆ ನಿಷ್ಠೆ ತೋರಿಸಿದ್ರು. ಇದು ಆಗಬಾರ್ದು. ಇದು ಇಲ್ಲಿವರೆಗೂ ನನ್ನ ಮಾತುಗಳು ಕೇಳಿದ್ದಕ್ಕೆ, ವೀಕ್ಷಕ ನೀಡಿದ್ದು ಕೇಳಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.